ಹೌದು, ನಮ್ಮ ಪ್ರೊಡಕ್ಷನ್ನು ಆಮೇಲೆ ವಂಶಿ ಅವ್ರ ಡೈರೆಕ್ಟರು ಮತ್ತು ಆ್ಯಕ್ಟರ್ ಆಗಿ ಮಾಡ್ಬೇಕಾದ್ರೆ it's very difficult to do both the jobs. So we just supported them ಅಷ್ಟೇ. ಇನ್ನು ಉಳಿದಿದ್ದೆಲ್ಲ ಅವರೇ ಮಾಡ್ಕೊಂಡಿದ್ದಾರೆ. That's not interference ಏನೂ ಇರಲಿಲ್ಲ. So we have given them the complete support to all of them. And there are so many things which are nice in the movie. Inside, when we go, we think of Vamshi and go. While we come out, we are saying Vicky's name. So that is very nice. Liked all that, and his cameo is very good. ಒಂದು 5 ನಿಮಿಷ ಕೊಟ್ಟರು ಡೈರೆಕ್ಟ್ರು, ಅಷ್ಟನ್ನು ಅವ್ರು ಚೆನ್ನಾಗಿ ಮಾಡಿದ್ದಾರೆ. It's very nice. On the whole, I feel that one man show. It's Vamshi is, just want to everything.
Production ವಿಚಾರದಲ್ಲಿ ಏನಾದ್ರು ಟಿಪ್ಸ್ ಕೊಟ್ಟಿದ್ರ ನಿವೇದಿತಾ ಅವರಿಗೆ?
ಇಲ್ಲಿ ಮಾತಾಡಿ.
ಹಾಂ, ಏನು?
ಏನಾದ್ರು ಟಿಪ್ಸ್ ಕೊಟ್ಟಿದ್ರಾ ಅಂತ?
ಹಾಂ, ಪ್ರೊಡಕ್ಷನ್ ವಿಚಾರದಲ್ಲಿ ನಾವು ಡಿಸ್ಕಸ್ ಮಾಡ್ಕೊಂಡೇ ಮಾಡ್ತೀವಿ. It's not that, but she can handle. Next film I think release course. ನಾನು ಇದನ್ನ ಫಸ್ಟ್ ಡೇನೇ ಹೇಳಿದೆ, ನಮ್ಮ ಮನೇಲಿ ಹೋಮ್ ಥಿಯೇಟರ್ ನೋಡಿದಾಗಲೇ ನಾನು ವಂಶಿಗೆ ನೀವೀಗ ಹೇಳ್ದೆ, because it makes me think of my parents and his birthday scene, he's there and she's there talking. ಆ ಥರ ಎಷ್ಟೊಂದಿದೆ, ಅಲ್ಲಲ್ಲಲ್ಲಿ ಬಂದಿದೆ ಅದು. That's what I like most. Is again I to say it's one man show is done very
ಅದು ಅಲ್ಲದೆ ಒಂದು ಏನಾಗುತ್ತೆ, ಈ ಬರ್ತ್ಡೇ ಇನ್ಸಿಡೆಂಟ್ ಹೇಳಿದ್ರೆ ನನಗೂ ಅದೇನಾಗುತ್ತೆ ಅಂದ್ರೆ, ಎವ್ರಿ ಇಯರ್ ಬಂದಾಗ ಅಪ್ಪಾಜಿ 40 ವರ್ಷ ಆಗುತ್ತೆ ಮಗನಿಗೆ, ಬಟ್ ಬಂದ್ರೆ 50 ವರ್ಷ ಆಗುತ್ತೆ.
Sorry.
ಇಷ್ಟು ವಯಸ್ಸು ಅಂದ್ರೆ ಆ ವರ್ಡ್ಸ್ ಇದೆಯಲ್ಲ, ಅದು ಎಷ್ಟೇ ವರ್ಷ ಅವ್ರು ಇಲ್ಲ ಅಂದ್ರೂ ಅದು ರಿಂಗ್ ರಿಂಗ್ ಆಗ್ತಾ ಇರುತ್ತೆ. ನನಗೆ ಅವಾಗ 60 ವರ್ಷ ಆಯ್ತು, ಅಪ್ಪಾಜಿ ಇದ್ರೆ ಹಿಂಗೆ ಹೇಳ್ಬೋದಲ್ಲ. ಯಾವ ನೆನಪಿನ ಬದುಕಬೇಕಷ್ಟೇ. ಇದ್ರಲ್ಲಿ ಬಂದ್ಬಿಟ್ಟು ಹೆಂಗ್ ಬದುಕೋದನ್ನ ತೋರಿಸಿದ್ದಾರೆ ಅಷ್ಟೇ. That's what we have to relate our self. ಒಬ್ಬೊಬ್ಬರು ರಿಲೇಟ್ ಆದಾಗ ಏನಾಗ್ತದೆ, ಸ್ಟೋರಿ ಚೆನ್ನಾಗಿ ಅರ್ಥ ಆಗುತ್ತೆ. ನೋಡ್ಬೇಕಂದ್ರೆ vision, thought, that was really brilliant. So ಅದಕ್ಕೆ ಎಷ್ಟು ಖರ್ಚಾಯ್ತು ಅಂತ ನೋಡಬಾರ್ದು, ಎಷ್ಟು ಕರೆಕ್ಟಾಗಿ ಮಾಡಿದೀವಿ, ಸಿನ್ಸಿಯಾರಿಟಿ ಇರಬೇಕು ಮಾಡ್ಬೇಕಾದ್ರೆ. ಏನೋ ಸುಮ್ಮನೆ ಖರ್ಚು ಮಾಡೋದಲ್ಲ, ಬಟ್ ಸಿನ್ಸಿಯರಾಗಿ ಮಾಡಿದೀವಿ. ಆ್ಯಂಡ್ ಜನ ಇವತ್ತು ಇಷ್ಟು ಮಟ್ಟಿಗೆ ರಿವ್ಯೂಸ್ ತುಂಬ ಚೆನ್ನಾಗಿ ಬರ್ತಾ ಇದೆ. We are very happy. And ಜನ ಬಂದು ನೋಡ್ಬೇಕು, ಯಾಕಂದ್ರೆ ಆ feel of the film they should understand. ಈ ರೀತಿ ಸಿನಿಮಾನು ಹಿಂಗೆ ಮಾಡ್ತಾರಲ್ಲ ಅಲ್ಲಿ ಅನ್ನೋದು ಬರ್ಬೇಕು.
And one more thing is we have to talk about Rachana Inder also. Whatever she has done, it's very cute. The duet song between both of them, it's very nice, very neat. So I like that also more.
Very neat,
Not yours.
very neat.
ನಿನ್ನ ಬಿಟ್ಟು.
ನನ್ನ ಬಿಟ್ಟು ಅಂತ. ಓಕೆ, ಆಕ್ಚುಲಾಗಿ ಆ ಸಾಂಗ್ ನೋಡಿ, ಡ್ಯಾನ್ಸ್ ಅಂದ್ರೆ ಆಡಂಬರವಾಗಿಲ್ಲ, ಬಟ್ ಆ ಸಾಫ್ಟ್ನೆಸ್, ಆ ಒಂದು ಬ್ಯೂಟಿಫುಲ್ ಸ್ಟೈಲ್ ಇದೆ. ಅದು ರಾಹುಲ್ ಮಾಸ್ಟರ್ಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು. The way and way the both of them are dance, it's very good.
Correct.
ನೋಡಕ್ ಸಿಂಪಲ್ ಆಗಿ ಕಾಣುತ್ತೆ, ಬಟ್ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಆ ಫೀಲ್ ಆಡಿದ್ದಾರೆ.
Vamshi ಅವರು ಡಾನ್ಸೇ ಬರಲ್ಲ ಅಂತಿದ್ರು, but both of them have done very well, very nice.